ಸೊ ಇವತ್ತು ನಾನು ನಿಮಗೆ ಸ್ಪೈಸಿ ಆದಂಥ ಎಣ್ಣೆ ಖಾರ ಜೊತೆಗೆ ಖಾಲಿ ಕುಷ್ಕನ ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ. ಸೊ ಫಸ್ಟಿಗೆ ಒಂದು ಬಾಣಲಿಗೆ ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಕಾದ ನಂತರ ಸ್ವಲ್ಪ ಈರುಳ್ಳಿ ಟೊಮೊಟೊನ ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ಸೊ ಇವಾಗ ನಾನು 1 kg ಚಿಕನ್ನ ಹಾಕ್ಕೊಂಡಿದ್ದೀನಿ ಬಾಣಲಿಗೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅರಿಶಿನದ ಪುಡಿ ಹಾಕಿ ನೀಟಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ನೀರು ಕೂಡ ಹಾಕ್ಕೊಂಡಿಲ್ಲ. ಸ್ವಲ್ಪ ಗರಂ ಮಸಾಲ ಹಾಗೆ ಕೊರಿಯಂಡರ್ ಪೌಡ್ರ್ ಹಾಗೆ ಒಣ ಮೆಣಸಿನ್ಕಾಯಿ ನೆನೆಸ್ಬಿಟ್ಟು ಅದನ್ನ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೆ ಗ್ರೀನ್ ಚಿಲ್ಲಿ ಪೇಸ್ಟ್ನ ಒಂದು 2 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಮೇನ್ ಬೇಕಾಗಿರೋದೇ ಒಣ ಮೆಣ್ಸಿನ್ಕಾಯಿ ಪೇಸ್ಟು. ಎಣ್ಣೆ ಖಾರ ಅಂದರೆ ಮೇನ್ ರುಚಿ ಕೊಡೋದೇ ಒಣ ಮೆಣ್ಸಿನ್ಕಾಯಿ ಪೇಸ್ಟ್ ಬೇಕಾಗತ್ತೆ. ಅದನ್ನ ಒಂದು ಸ್ವಲ್ಪ 5 ನಿಮಿಷ ಬಿಸಿ ಮಾಡಿಕೊಂಡು ಅದು ನೆನೆದ ನಂತರ ನೀವು ಮಿಕ್ಸಿಗೆ ಗ್ರೈಂಡ್ ಮಾಡಿಕೊಂಡು ಅದನ್ನು ಪೇಸ್ಟ್ ಮಾಡ್ಕೊಬೇಕಾಗತ್ತೆ. ಸೊ ಅದನ್ನು ಹಾಕೋದ್ರಿಂದ ಚಿಕನ್ ಗ್ರೇವಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಖಾರ ಪುಡಿದೇನು ನಾರ್ಮಲ್ ತಿಂತಾನೆ ಇರ್ತೀರಲ್ವ, ಸೊ ಹಾಗಾಗಿ ನಾನು ಡಿಫ್ರೆಂಟಾಗಿ ಮಾಡೋಣ ಅಂತ ಎಣ್ಣೆ ಖಾರ ಟ್ರೈ ಮಾಡಿದೆ. ಸೊ ಹಾಗಾಗಿ ಜೊತೆಗೆ ಸ್ವಲ್ಪ ಖಾಲಿ ಕುಷ್ಕ ಮಾಡಿದರೆ ಚೆನ್ನಾಗಿರತ್ತೆ ಇದಕ್ಕೆ ಅಂದ್ಬಿಟ್ಟು ನಾನೇನು ಮಾಡಿದೆ ಅಂದರೆ, ಇದಕ್ಕೆ ಸ್ವಲ್ಪ ಚಕ್ಕೆ, ಲವಂಗ, ಪಲಾವ್ ಎಲೆ ಹಾಗೆ ಸ್ವಲ್ಪ ಕಸ್ತೂರಿ ಮೇಥೆ ಹಾಗೆ ಪುದೀನ ಹಾಕ್ಕೊಂಡಿದ್ದೀನಿ. ಜೊತೆಗೆ ಇವಾಗ ಹಸಿಮೆಣ್ಸಿಕಾಯಿ ಮತ್ತು ಟೊಮೊಟೊ ಈರುಳ್ಳಿನ ಹಾಕ್ಕೊಂಡು ಎಣ್ಣೆಲಿ ನೀಟಾಗಿ ಸ್ವಲ್ಪ ಬಾಡಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅದಕ್ಕೆ ರುಚಿಗೆ ತಕ್ಕಷ್ಟು ಅರಿಶಿನದ ಪುಡಿ ಹಾಗೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ಗ್ರೀನ್ ಚಿಲ್ಲಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು 5 ನಿಮಿಷ ಬಾಡಿಸ್ಕೊಳ್ತಾ ಇದ್ದೀನಿ. ಇವಾಗ ಅದು ಹಸಿ ಎಲ್ಲ ಸ್ವಲ್ಪ ಸ್ಮೆಲ್ ಹೋಗಬೇಕಾಗತ್ತೆ. ಸ್ವಲ್ಪ ಚಿಕನ್ ಬೇಯಿಸಿಟ್ಕೊಂಡಿದ್ದೀನಿ, ಪೀಸ್ ಹಾಕ್ಕೊಳ್ತಾ ಇಲ್ಲ, ಜಸ್ಟ್ ರಸ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಟೇಸ್ಟು ನಮಗೆ ಬಿರಿಯಾನಿ ಟೈಪೇ ಬರುತ್ತೆ ಇದಕ್ಕೆ. ಹಾಗಾಗಿ ಇದು ಬಿರಿಯಾನಿ ಅಲ್ಲ, ಖಾಲಿ ಕುಷ್ಕ ಅಂತ. ಸೊ ಹಾಗಾಗಿ ಅದನ್ನು ಮಾಡ್ತಿದ್ದೀನಿ. ಸೊ ಅದಕ್ಕೆ ಕಾಲು ಗಂಟೆ ಮುಂಚೆ ನೆನೆಸಿಟ್ಟಿರೋಂಥ ಅಕ್ಕಿನ ಇವಾಗ ನೀರು ಕುದ್ದ ನಂತರ ಹಾಕ್ಕೊಳ್ತಾ ಇದ್ದೀನಿ. ನಾವು ಎಷ್ಟು ರೈಸ್ ಉದುರುದ್ರಾಗಿ ಬರಬೇಕು ಅಂದರೆ ಒಂದು ಕಾಲು ಗಂಟೆ ನೆನೆಸಿಟ್ಕೊಬೇಕಾಗುತ್ತೆ ಅಕ್ಕಿನ. ಸೊ ಈ ಥರ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವೇನು ಮಾಡಬೇಕಪ್ಪ ಅಂದರೆ, ಸ್ವಲ್ಪ ಕುದಿ ಬರೋ ತನಕ ನಾವು ಒಂದು ಪ್ಲೇಟ್ ಹಾಕಿ ಮುಚ್ಚಿಡೋಣ. ಸೊ ಈ ಥರ ನೀವು ಒಂದೇ ಥರ ತಿಂದು ಬೋರ್ ಆಗಿರತ್ತಲ್ವ, ಸೊ ಈ ಥರನೂ ಒಂದು ಸಲ ಟ್ರೈ ಮಾಡಿ, ಟೇಸ್ಟ್ ಡಿಫ್ರೆಂಟಾಗಿರತ್ತೆ. ಹಾಗಾಗಿ ನಿಮ್ಗೆ ಕೂಡ ಇದನ್ನು ತೋರಿಸೋಣ ಅಂತ ಅಂದ್ಕೊಂಡೆ. ನಾನು ಮಾಡ್ತಾನೆ ಇರ್ತೀನಿ ಮನೇಲಿ. ಸೊ ನೀವು ಕೂಡ ನೋಡ್ಕೊಂಡು ಮಾಡ್ಕೊಂಡು ತಿಂದರೆ ಚೆನ್ನಾಗಿರತ್ತಲ್ವ. ಸ್ವಲ್ಪ ಡಿಫ್ರೆಂಟಾಗಿರೋದು ತೋರಿಸಿದ್ರೇ ಖುಷಿ ಅನಿಸುತ್ತೆ ಅಲ್ಲಿ. ಸೊ ಫೈನಲಿ ಕುಷ್ಕ ಕೂಡ ರೆಡಿಯಾಗಿದೆ, ಜೊತೆಗೆ ಫ್ರೈ ಕೂಡ ರೆಡಿ ಆಯಿತು. ಸೊ ನಾನಿವತ್ತು ರೊಟ್ಟೆ ಜೊತೆ ತಿಂತಾಯಿದ್ದೀನಿ ಎಣ್ಣೆ ಖಾರನ, ಸಖತ್ತಾಗಿದೆ.